ಹಲೋ ಫ್ರೆಂಡ್ಸ್, ನಾವಿವತ್ತು ಏಳನೇ ತರಗತಿಯ ಪರಿಮಾಣಗಳ ಹೋಲಿಕೆ ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಅವುಗಳಲ್ಲಿ ಅಭ್ಯಾಸ ಎಂಟು ಪಾಯಿಂಟ್ ಒಂದರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ನಾವು ಒಂದನೇ ಲೆಕ್ಕ ಮತ್ತು ಎರಡನೇ ಲೆಕ್ಕಗಳನ್ನ ಬಿಡಿಸಿದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವು, ಆ ಲೆಕ್ಕಗಳನ್ನು ಕೂಡ ನೀವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ತಾ ಇವತ್ತು ನಾವು ಮೂರನೇ ಲೆಕ್ಕವನ್ನ ಬಿಡಿಸೋಣ. ಪ್ರಶ್ನೆ ಏನಿದೆ ನೋಡಿ, ರಾಜಸ್ಥಾನದ ಜನಸಂಖ್ಯೆ ಐದ್ನೂರ ಎಪ್ಪತ್ತು ಲಕ್ಷ ಹಾಗೂ ಉತ್ತರ ಪ್ರದೇಶದ ಜನಸಂಖ್ಯೆ ಒಂದು ಸಾವಿರದ ಆರುನೂರ ಅರವತ್ತು ಲಕ್ಷಗಳು. ರಾಜಸ್ಥಾನದ ವಿಸ್ತೀರ್ಣ ಮೂರು ಲಕ್ಷ ಆ, ಕಿಲೋಮೀಟರ್ ಸ್ಕ್ವೇರ್ ಮತ್ತು ಉತ್ತರ ಪ್ರದೇಶದ ವಿಸ್ತೀರ್ಣ ಎರಡು ಲಕ್ಷ ಕಿಲೋಮೀಟರ್ ಸ್ಕ್ವೇರ್ ಅಂತೇಳಿ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಆ, ಇದರಲ್ಲಿ ಎರಡು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಈ ರಾಜ್ಯಗಳಲ್ಲಿ ಪ್ರತಿ ಚದರ ಕಿಲೋಮೀಟರ್ಗೆ, ಆ, ಚದರ ಕಿಲೋಮೀಟರ್ ಅಂದ್ರೆ ಕಿಲೋಮೀಟರ್ ಸ್ಕ್ವೇರ್ ಅಂತ ಹೇಳಿ ಬರ್ತಾ ಇದೀವಿ, ಇರುವ ಜನಸಂಖ್ಯೆ ಎಷ್ಟು, ಕಡಿಮೆ ಜನಸಂಖ್ಯೆ ಇರುವ ರಾಜ್ಯ ಯಾವುದು ಅಂತೇಳಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಲೆಕ್ಕವನ್ನ ಯಾವ ರೀತಿಯಾಗಿ ಮಾಡೋದಂದ್ರೆ, ಮೊದಲನೇದಾಗಿ ಪ್ರಶ್ನೆಯನ್ನ ಸರಿಯಾಗಿ ನಾವು ಅರ್ಥ ಮಾಡ್ಕೋಬೇಕು. ನೋಡಿ, ರಾಜಸ್ಥಾನ ಮತ್ತು ಉತ್ತರ ಪ್ರದೇಶ್, ರಾಜಸ್ಥಾನ ಮತ್ತು ಉತ್ತರ ಪ್ರದೇಶ ಅಂತೇಳಿ ಎರಡು ರಾಜ್ಯಗಳ ಏನನ್ನು ಕೊಟ್ಟಿದ್ದಾರೆ? ಜನಸಂಖ್ಯೆಯನ್ನ ಕೊಟ್ಟಿದ್ದಾರೆ. ರಾಜಸ್ಥಾನದಲ್ಲಿ ಜನಸಂಖ್ಯೆ ಎಷ್ಟಿದೆ? ಐದ್ನೂರ ಎಪ್ಪತ್ತು ಲಕ್ಷ. ಉತ್ತರ ಪ್ರದೇಶದಲ್ಲಿ ಒಂದು ಸಾವಿರದ ಆರ್ನೂರ ಅರವತ್ತು ಲಕ್ಷ ಜನ ಇದೆ. ಹೌದಾ? ಇದು ಜನಸಂಖ್ಯೆ ಆಯ್ತು. ಆಮೇಲೆ ಈ ರಾಜಸ್ಥಾನದ ರಾಜ್ಯದ ವಿಸ್ತೀರ್ಣ ಕೊಟ್ಟಿದ್ದಾರೆ, ಮೂರು ಲಕ್ಷ ಚದರ ಕಿಲೋಮೀಟರ್ ಸ್ಕ್ವೇರ್. ಉತ್ತರ ಪ್ರದೇಶದ್ದು ವಿಸ್ತೀರ್ಣ ಎರಡು ಲಕ್ಷ ಚದರ ಕಿಲೋಮೀಟರ್ ಸ್ಕ್ವೇರ್ ಅಂತೇಳಿ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ. ಜನಸಂಖ್ಯೆ ಕೊಟ್ಟಿದ್ದಾರೆ, ವಿಸ್ತೀರ್ಣವನ್ನ ಕೊಟ್ಟಿದ್ದಾರೆ. ಅವ್ರು ಏನ್ ಕೇಳ್ತಾ ಇದ್ದಾರೆ ಅಂದ್ರೆ, ಈ ರಾಜ್ಯಗಳಲ್ಲಿ ಪ್ರತಿಯೊಂದು ರಾಜ್ಯಗಳಲ್ಲಿ ಪ್ರತಿ ಚದರ ಕಿಲೋಮೀಟರ್ಗೆ, ಪ್ರತಿ ಅಂದ್ರೆ ಏನರ್ಥ? ಪ್ರತಿ ಅಂದ್ರೆ ಒಂದು, ಒಂದು ಚದರ ಕಿಲೋಮೀಟರ್ಗೆ ಇರುವ ಜನಸಂಖ್ಯೆ ಎಷ್ಟು ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ಮಾಡೋಣ ಅಂದ್ರೆ ನೋಡಿ, ಆ ಐದ್ನೂರ ಎಪ್ಪತ್ತು ಲಕ್ಷ ಜನಸಂಖ್ಯೆ, ಐದ್ನೂರ ಎಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದಾಗ ಅದರ ವಿಸ್ತೀರ್ಣ ಎಷ್ಟಿದೆ? ಮೂರು ಲಕ್ಷ ಚದರ ಕಿಲೋಮೀಟರ್ ಇದೆ. ಹೌದಾ? ಹಾಗಾದ್ರೆ ನೋಡಿ, ರಾಜಸ್ಥಾನ, ಹೌದಾ?
ಈಗ ಮೊದಲನೇದಾಗಿ ರಾಜಸ್ಥಾನ ರಾಜ್ಯದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ನೋಡಿ, ಇದರ ವಿಸ್ತೀರ್ಣ ಎಷ್ಟಿದೆ? ಮೂರು ಲಕ್ಷ ಚದರ ಕಿಲೋಮೀಟರ್ ಸ್ಕ್ವೇರ್ ಇದೆ. ಅಂದ್ರೆ ಇದೇನಾಯ್ತು? ವಿಸ್ತೀರ್ಣ ಆ, ಎಷ್ಟಾಯ್ತು ರಾಜಸ್ಥಾನದ್ದು? ಮೂರು ಲಕ್ಷ. ನೋಡಿ, ಮೂರು ಲಕ್ಷ ಚದರ ಕಿಲೋಮೀಟರ್ ಸ್ಕ್ವೇರ್ ಅಂದ್ರೆ ಕೆ ಎಂ ಸ್ಕ್ವೇರ್. ಮೂರು ಲಕ್ಷ ಚದರ ಕಿಲೋಮೀಟರ್ ಸ್ಕ್ವೇರ್ ಇದ್ದಾಗ ಅಲ್ಲಿಯ ಜನಸಂಖ್ಯೆ ಎಷ್ಟಿದೆ ಅಂದ್ರೆ ಐದು ನೂರ ಎಪ್ಪತ್ತು ಲಕ್ಷ. ಐದು ನೂರ ಎಪ್ಪತ್ತು ಲಕ್ಷ, ಹೌದಾ? ಈಗ ನೋಡಿ, ಇದು ಮೂರು ಲಕ್ಷ ಕಿಲೋಮೀಟರ್ಗೆ ಅಂದ್ರೆ ಮೂರು ಲಕ್ಷ ಚದರ ಕಿಲೋಮೀಟರ್ ವಿಸ್ತೀರ್ಣ ಇದ್ದಾಗ ಇಷ್ಟು ಜನಸಂಖ್ಯೆ ಇದೆ. ಈಗ ನಮ್ಗೆ ಎಷ್ಟು ಬೇಕಾಗಿದೆ? ಪ್ರತಿ ಪ್ರತಿ ಅಂದ್ರೆ ಒಂದು ಒಂದು ಲಕ್ಷ ಲಕ್ಷ ಕಿಲೋಮೀಟರ್ ಸ್ಕ್ವೇರ್ಗೆ ಎಷ್ಟು ಜನ ಅಂತೇಳಿ ಬೇಕಾಗಿದೆ. ಈಗ ನೋಡಿ, ಇದನ್ನ ಇದನ್ನ ಗುಣಿಸ್ಬೇಕು, ಆಮೇಲೆ ಮೂರರಿಂದ ಇದನ್ನ ಭಾಗಿಸ್ಬೇಕಾಗ್ತಾ ಇದೆ. ಹಾಗಾಗಿ ಎಷ್ಟಾಗ್ತಾ ಇದೆ? ಐದು ನೂರ ಎಪ್ಪತ್ತು ಗುಣಾಕಾರ ಒಂದು ಡಿವೈಡೆಡ್ ಬೈ ಮೂರು ಅಂತೇಳಿ ಬರ್ತಾ ಇದೆ. ಮೂರು ಅಂದ್ರೆ ಮೂರು ಅಂದ್ರೆ ಮೂರು, ಐದರ ಮೂರು ಕಳೆದ್ರೆ ಎರಡು ಉಳಿತು, ಇಪ್ಪತ್ತೇಳು ಆಯ್ತು. ಮೂರು ಒಂಬತ್ತಲೆ ಇಪ್ಪತ್ತೇಳು, ಮುಂದೆ ಸೊನ್ನೆ ಬಂತು. ಒಂದೂರ ತೊಂಬತ್ತೊಂದ್ಲೆ ಒಂದೂರ ತೊಂಬತ್ತು. ಹಾಗಾಗಿ ಒಂದೂರ ತೊಂಬತ್ತು ಲಕ್ಷ. ನೋಡಿ, ರಾಜಸ್ಥಾನದ್ದು ಮೂರು ಲಕ್ಷ ಕಿಲೋಮೀಟರ್ ಸ್ಕ್ವೇರ್ಗೆ ಐದ್ನೂರ ಎಪ್ಪತ್ತು ಲಕ್ಷ ಜನ ಇದ್ರೆ ಪ್ರತಿ ಅಂದ್ರೆ ಒಂದು ಲಕ್ಷ ಒಂದು ಲಕ್ಷ ಚದರ ಕಿಲೋಮೀಟರ್ ಚದರ ಕಿಲೋಮೀಟರ್ಗೆ ಒಂದೂರ ತೊಂಬತ್ತು ಲಕ್ಷ ಜನ ಜನಸಂಖ್ಯೆ ಆಗ್ತಾ ಇದೆ. ಈ ರೀತಿಯಾಗಿ ನಾವು ಕಂಡುಹಿಡಿದಿದ್ದೇವೆ. ಇನ್ನು ಇನ್ನೊಂದು ಯಾವುದು? ಉತ್ತರ ಪ್ರದೇಶ. ಯಾವುದು? ಉತ್ತರ ಪ್ರದೇಶ, ಹೌದಾ? ಉತ್ತರ ಪ್ರದೇಶ ಇದನ್ನು ಇದೇ ರೀತಿಯಲ್ಲಿ ಮಾಡಿದಾಗ ಅದೇನಾಗ್ತಾ ಇದೆ? ಎರಡು ಲಕ್ಷ ಕಿಲೋಮೀಟರ್ ಸ್ಕ್ವೇರ್ಗೆ ನೋಡಿ, ಎರಡು ಲಕ್ಷ ಉತ್ತರ ಪ್ರದೇಶ ಎರಡು ಲಕ್ಷ ಚದರ ಕಿಲೋಮೀಟರ್ ಸ್ಕ್ವೇರ್ಗೆ ಜನಸಂಖ್ಯೆ ಎಷ್ಟಿದೆ ಇಲ್ಲಿ? ಒಂದು ಸಾವಿರದ ಆರುನೂರ ಅರವತ್ತು ಲಕ್ಷ ಅಂತೇಳಿ ಪ್ರಶ್ನೆ ಕೊಟ್ಟಿದ್ದಾರೆ. ಈಗ ನಮಗೇನ್ ಬೇಕಾಗಿದೆ? ಆ, ಒಂದು ಲಕ್ಷ ಒಂದು ಲಕ್ಷ ಚದರ ಕಿಲೋಮೀಟರ್ ಬೇಕಾಗಿದೆ. ಇಲ್ಲಿ ನೋಡಿ, ಇದನ್ನ ಮೂರಲ್ಲೇ ಭಾಗಿಸಿದೇವೆ ಅಂದ್ರೆ ಇದನ್ನ ಈಗ ಏನ್ ಮಾಡ್ಬೇಕು? ಎರಡರಲ್ಲೇ ಭಾಗಿಸ್ಬೇಕು. ಹಾಗಾಗಿ ಎಷ್ಟಾಗ್ತಾ ಇದೆ?
ಒಂದ್ ಸಾವಿರದ ಆರುನೂರ ಅರವತ್ತು ಡಿವೈಡೆಡ್ ಬೈ ಟು. ಇದನ್ನ ಎರಡರಿಂದ ಭಾಗಿಸ್ಬೇಕು. ಎರಡು ಒಂದ್ಲೆ ಎರಡು, ಎಂಟಲೆ ಹದಿನಾರು, ಮೂರಿದೆ, ಎರಡು ಮೂರ್ಲೆ ಸೊನ್ನೆಗೆ ಸೊನ್ನೆ. ಹಾಗಾಗಿ ಎಷ್ಟಂತು? ಎಂಟುನೂರ ಮೂವತ್ತು ಲಕ್ಷ. ಯಾವುದು? ಉತ್ತರ ಪ್ರದೇಶದ್ದು. ಪ್ರತಿ ಪ್ರತಿ ಚದರ ಕಿಲೋಮೀಟರ್ಗೆ ಎಷ್ಟು ಲಕ್ಷ ಜನ ಇದ್ದಾರೆ? ಆ ಎಂಟುನೂರ ಮೂವತ್ತು ಲಕ್ಷ ಜನ ಜನಸಂಖ್ಯೆ ಇದೆ. ಹೌದಾ? ಇನ್ ನೆಕ್ಸ್ಟ್ ಎರಡನೇ ಪ್ರಶ್ನೆ, ಕಡಿಮೆ ಜನಸಂಖ್ಯೆ ಇರುವ ರಾಜ್ಯ ಯಾವುದು? ನೋಡಿ, ರಾಜಸ್ಥಾನದ ಎಷ್ಟಿದೆ? ಒಂದೂರ ತೊಂಬತ್ತು ಲಕ್ಷ. ಉತ್ತರ ಪ್ರದೇಶದ್ದು ಎಂಟುನೂರ ಮೂವತ್ತು ಲಕ್ಷ. ಹಾಗಾದ್ರೆ ಕಡಿಮೆ ಜನಸಂಖ್ಯೆ ಎಲ್ಲಿದೆ ಅಂದ್ರಾಗ ಯಾವ್ದಿದೆ? ಒಂದೂರ ತೊಂಬತ್ತು ಲಕ್ಷ. ಯಾವುದು? ರಾಜಸ್ಥಾನ. ಹಾಗಾಗಿ ಎರಡನೇ ಉತ್ತರ ಏನು? ರಾಜಸ್ಥಾನ. ಹೌದಾ? ಕಡಿಮೆ ಜನಸಂಖ್ಯೆ ಇರುವ ರಾಜ್ಯ ಯಾವುದು? ರಾಜಸ್ಥಾನ. ಯಾಕಂದ್ರೆ ರಾಜಸ್ಥಾನದಲ್ಲಿ ಒಂದೂರ ತೊಂಬತ್ತು ಲಕ್ಷ ಜನ ಇದ್ರೆ ಉತ್ತರ ಪ್ರದೇಶದಲ್ಲಿ ಎಂಟುನೂರ ಮೂವತ್ತು ಲಕ್ಷ ಜನ ಆ, ಇದೆ. ಹೌದಾ? ಜನಸಂಖ್ಯೆ ಎಂಟುನೂರ ಮೂವತ್ತು ಲಕ್ಷ ಇದೆ ಅಂತ ಹೇಳ್ತಾ ಈ ಲೆಕ್ಕವನ್ನ ಮುಗಿಸ್ತಾ ಇದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗ್ರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.